ರಾಜ್ಯದಲ್ಲಿ ಈಗಾಗಲೇ ಸಚಿವರ ಬದಲಾವಣೆ ಕುರಿತು ಸಾಕಷ್ಟು ಚರ್ಚೆ ಆಗುತ್ತಿದೆ. ಹೈಕಮಾಂಡ್ ಸೂಚಿಸಿದಂತೆ ಸುಮಾರು ಐದರಿಂದ ಆರು ಜನರನ್ನು ಸಚಿವರನ್ನು ಬದಲಾವಣೆ ಮಾಡುವಂತ ಆದೇಶ ಬಂದಿದೆ ಎಂಬುದು ಮಾಹಿತಿ ಈಗ ಚರ್ಚೆಗೆ ಗ್ರಾಸವಾಗುತ್ತಿದೆ. ಈಗ ನಮ್ಮೊಂದಿಗೆ ಅಬಕಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪೂರ ಇದ್ದಾರೆ. ಬನ್ನಿ ಅವರಿಗೆ ಕೇಳೋಣ, ಏನು ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಿದೆ, ಸಚಿವರ ಬದಲಾವಣೆ ಹೇಗೆಲ್ಲ ಚರ್ಚೆ ಆಗ್ತಿದೆ ಅಂತ ಕೇಳೋಣ. ಸರ್ ನಮಸ್ಕಾರ. ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಐದರಿಂದ ಆರು ಜನರಿಗೆ ಸಚಿವರ ಬದಲಾವಣೆ ಖಾತೆ ಮಾಡ್ತಾರೆ ಅಂತ ಕೇಳಿ ಬರ್ತಾ ಇದೆ. ಅದರಲ್ಲಿ ನಿಮ್ಮ ಹೆಸರು ಇದೆ ಅಂತೆ, ಏನು ಅನಿಸ್ತದೆ ಅದ್ರ ಬಗ್ಗೆ?
ನನಗೆ ತಿಳಿದ ಹಾಗೆ ಎ I C ಸಿಯಿಂದ ಏನು ಅಂತ ಲಿಸ್ಟ್ ಬಂದಿಲ್ಲ. ಬದಲಾವಣೆ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಹಾಗೂ ಎ I C C ಅವ್ರ ಜೊತೆಗೂಡಿಸ್ಕೊಂಡು ಮಾಡ್ತಾರೆ. ಅದನ್ನು ಅಡ್ವಾನ್ಸ್ ಇತ್ತು ಬಿಡ್ತೀವಿ, ಇಷ್ಟು ಇಟ್ಕೋತೀವಿ ಅಂತಕ್ಕಂಥದ್ದು ಆಗೋದಿಲ್ಲ. ಫೈನಲ್ ಲಿಸ್ಟಿಗೆ ಅವರು ಮಾಡ್ತಾರೆ. ಬಟ್ ಈ ಸದ್ಯ ಅಂಥ ಬದಲಾವಣೆ ರೀಶಫಲ್ ಆಗ್ತಕ್ಕಂಥದ್ದು ಏನಿಲ್ಲ.
ಅಂದ್ರೆ ಸರ್, ಮುಖ್ಯಮಂತ್ರಿಯವರಿಗೆ ಮಾಹಿತಿ ಬಂದಿದೆ ಅಂತೆ, ಹೈಕಮಾಂಡ್ ಒಂದು ಸೂಚನೆ ಮಾಡಿದರಂತೆ, ಸುಮಾರು ಆರು ಜನ ಸಚಿವರಿಗೆ ಬದಲಾವಣೆ ಮಾಡಿರಿ, ಇಲ್ಲವೇ ಖಾತೆ ಆದರೂ ಬದಲಾವಣೆ ಮಾಡಿ ಅಂತ ಮಾಹಿತಿ ಬಂದಿದೆ ಅಂತೆ. ಅದಕ್ಕೆ ನಿಮಗೇನು ಅಭಿಪ್ರಾಯ?
ಇಲ್ಲ, ಅಂಥ ಬದಲಾವಣೆ ಬಂದಿದ್ರೆ ಮುಖ್ಯಮಂತ್ರಿಗಳು ಹೇಳ್ತಿದ್ರಲ್ಲ, ಇನ್ನೂ ಏನು ಹೇಳಿಲ್ಲ. ಅದರಿಂದ ಅಂಥದ್ದೇನು ಬಂದಿಲ್ಲ.
ಅಂದ್ರೆ ಸರ್, ಈಗಾಗಲೇ ಮುಖ್ಯಮಂತ್ರಿಯವರು ದೆಹಲಿಗೆ ಹೋಗಿದ್ದಾರೆ. ಈ ಬಗ್ಗೆ ಅಲ್ಲಿ ಏನಾದರೂ ಚರ್ಚೆ ಆಗುವ ಸಾಧ್ಯತೆ ಇದೆಯಾ?
ಡೆಲ್ಲಿಗೆ ಹೋಗಿರ್ತಾರೆ, ಮಂತ್ರಿಗಳು ಚರ್ಚೆ ಆಗುತ್ತೆ, ರಾಜ್ಯ ಚರ್ಚೆ ಆಗುತ್ತೆ, ಹಲವಾರು ವಿಚಾರಗಳ ಚರ್ಚೆ ಆಗ್ತವೆ. ಚರ್ಚೆ ಮಾಡ್ಬೋದಲ್ಲ, ಏನು ತಪ್ಪಿದೆ?
ಅಂದ್ರೆ ಸರ್, ಈಗ ಅಬಕಾರಿ ಇಲಾಖೆಯಲ್ಲಿ ಒಂದು ಏನು ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ಪ್ರಧಾನಮಂತ್ರಿ ಮೋದಿಯವರ ಮಟ್ಟ ಅದು ಚರ್ಚೆಗೆ ಹೋಯ್ತು. ಆ ದೃಷ್ಟಿಯಿಂದ ಏನೋ ಬದಲಾವಣೆ ಮಾಡಬೇಕು ಖಾತೆ ಅನ್ನೋ ಉದ್ದೇಶದಿಂದ ಮಾತು ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಯಾವುದೋ ಒಂದು ಆರೋಪ, ಆಧಾರರಹಿತವಾದ ಆರೋಪಗಳನ್ನ ಪ್ರಧಾನಮಂತ್ರಿಗಳು ಮಾಡೋದು ದುರ್ದೈವ ಸಂಗತಿ. ಎಲ್ಲಿ ಯಾರು ಆರೋಪ ಮಾಡಿದ್ರು ಅವರೇ ನಾವೇನು ಹೇಳಿಲ್ಲ, ನಾವು ರಾಜ್ಯಪಾಲರಿಗೆ ಮನವಿ ಕೊಟ್ಟಿಲ್ಲ, ಯಾವುದೇ ಇಲ್ಲ ಅಂತೇಳಿ ನಿಮ್ಮ ಪೇಪರ್ದಾಗೆ ನಾನು ಓದಿದ್ದೀನಿ. ಹೀಗೆ ಆಧಾರರಹಿತವಾಗಿ ಹೇಳ್ತಕ್ಕಂಥದ್ದು ಒಳ್ಳೆಯದಲ್ಲ, ಅದೆಲ್ಲ ಸುಳ್ಳು.
ಸರ್, ಈಗ ಇದ್ರ ಜೊತೆಗೆ ಏನು ಒಂದು ರಾಜ್ಯದಲ್ಲಿ ಈ ಬಿ ಪಿ ಎಲ್ ಕಾರ್ಡ್ ರದ್ದತೆ ಬಗ್ಗೆ ಅದೊಂದು ಚರ್ಚೆ ಆಗ್ತಾ ಇದೆ. ಅದು ಈ ಥರ ಈ ಈ ಸದ್ಯ ಈ ಸಂದರ್ಭದಲ್ಲಿ ಅದು ಬೇಕೇ ಇತ್ತ ಅಂತ?
ಕೆಲವು ಡೂಪ್ಲಿಕೇಟು ನಡೀತಾ ಇರ್ತವೆ, ಹಾಗೂ ಕೆಲವರು ಇನ್ಕಮ್ ಟ್ಯಾಕ್ಸ್ ಪೇ ಇರ್ತಾರೆ, ನೂರಾರು ಎಕರೆ ಇದ್ದವರು ಇರ್ತಾರೆ, ಅಂಥವ್ರಿಗೆ ಅವಕಾಶ ಇಲ್ಲ. ಅಂಥವ್ರು ಯಾರಾದರೂ ಇದ್ದರೆ ಅವ್ರು ತೆಗಿತಾರೆ. ರಿಯಲ್ ತೊಂದರೆ ಇದ್ದವ್ರಿಗೆ ಬಿ ಪಿ ಎಲ್ ಕಾರ್ಡ್ ಯಾರಿಗೂ ತೊಂದರೆ ಮಾಡೋದಿಲ್ಲ, ಅವ್ರಿಗೆ ಸಿಕ್ಕೇ ಸಿಗುತ್ತೆ.
ಅಂದರೆ ಸರ್, ಈಗೇನು ಐದು ಗ್ಯಾರಂಟಿ ಯೋಜನೆಗಳು ಜಾರಿ ತಂದಿದ್ದೀರಿ, ಈ ಹಿನ್ನೆಲೆಯಲ್ಲಿ ಈಗ ನೀವು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡುವಂಥ ಮುಂದಾಗಿದ್ದೀರಿ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ನೀವು ಹೇಳ್ತೀರಿ?
ಸುಳ್ಳು ಸುಳ್ಳೇ ಆರೋಪ ಮಾಡ್ಕೊಂಡು ಹೋದರೆ ಏನು?
ಏನು ಅವ್ರು ತಿಳಿದಂಗೆ ಮಾತಾಡಿದ್ರೆ ಸರ್ಕಾರದ ಮಾಡ್ತಕ್ಕಂಥ ವಿಚಾರಗಳು ಅಪೋಸಿಷನ್ದವರೇ ಮಾಡಿಬಿಟ್ಟಿದೆ. ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸ್ತಾರೆ, ಇಲ್ಲ ಸುಳ್ಳು ಸುದ್ದಿ.
ಅಂದರೆ ಈಗ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಾಣಿಕೆ ಮಾಡೋಕೆ ಸಾಧ್ಯ ಆಗುತ್ತಿಲ್ಲ, ಈ ಸರ್ಕಾರ ಕೆಲವು ದಿನದಲ್ಲಿ ಮುರಿದು ಹೋಗುತ್ತದೆ ಅನ್ನುವಂಥ ಬಿ ಜೆ ಪಿ ಆರೋಪ ಮಾಡಿದ್ದಾರೆ.
ಬಿ ಜೆ ಪಿ ಅವ್ರು ಮಾಡ್ತಾರೆ, ಅವ್ರು ಬೇರೆ ಕೆಲಸ ಇಲ್ಲ, ಇದೇನೇ ಮಾಡಬೇಕಲ್ಲ. ಅವ್ರಿಗೆ ಆಧಾರರಹಿತವಾಗಿ ಏನೇನೋ ಹೇಳ್ಕೊಂಡು ಅಡ್ಡಾಡ್ತಾರೆ, ಅದೆಲ್ಲ ಸುಳ್ಳು.
ಸರ್, ಈಗೇನು ರಾಜ್ಯದಲ್ಲಿ ಯಾವುದೇ ಖಾತೆ ಅದು ಯಾರೋ ಸಚಿವರ ಬದಲಾವಣೆ ಆಗಲ್ಲ ಇಲ್ಲಿವರೆಗೂ, ಅಥವಾ ಬೇರೆ ಯಾವಾಗಾದ್ರೂ ಮುಂದಾದರೂ ಆಗಬಹುದು ಸಾಧ್ಯತೆ ಇದೆ ಏನಂತ?
ಈ ರಾಜ್ಯದಲ್ಲಿ ಸರ್ಕಾರಗಳು ಬಂದಾಗ ಪುನರ್ರಚನೆ ಆಗ್ತಕ್ಕಂಥದ್ದು ಆಗ್ತಿರ್ತವೆ, ಎಕ್ಸ್ಪಾನ್ಷನ್ ಅಂತ ಆಗ್ತಿರ್ತವೆ, ಇವೆಲ್ಲ ರುಟೀನ್ ಕ್ರಿಯೆಗಳಿವೆಲ್ಲ. ಈ ಸತ್ಯ ಅಂಥದನ್ನೇ ನಾವು ಕಂಡಿಲ್ಲ. ಅಂಥದ್ದಾದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ತಮಗೂ ತಿಳಿಸ್ತಾರೆ.
ಅಂದರೆ ಸರ್, ಈಗ ಈ ಉಪಚುನಾವಣೆ ಆಯ್ತಲ್ಲ, ಆ ಉಪಚುನಾವಣೆ ಆದ ನಂತರ ಅಂದರೆ ಈಗ ರಿಸಲ್ಟ್ ಬಂದ ನಂತರ ಅವಾಗ ಏನಾದರೂ ಬದಲಾವಣೆ ಸಾಧ್ಯತೆ ಆಗ್ಬೋದು ಅಂತ?
ನನಗೇನು ಗೊತ್ತಿಲ್ಲ, ನನಗೆ ಸಿ ಎಮ್ ಅವರು ಮಾತಾಡಿದ್ದು ನನಗೆ ಗೊತ್ತಿಲ್ಲ, ಎ ಸಿ ಸಿ ಅವ್ರು ಮಾತಾಡಿದ್ದು ಗೊತ್ತಿಲ್ಲ, ಅಂಥ ಯಾವುದು ನನಗೆ ನನ್ನ ಗಮನಕ್ಕಿಲ್ಲ.
ಈ ಉಪಚುನಾವಣೆಯಲ್ಲಿ ಎಷ್ಟೊಂದು ನಿಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬರುವುದು ಅಂತ ಇದೆ?
ಉಪಚುನಾವಣೆಯಲ್ಲಿ ಮೂರನ್ನು ಗೆದ್ದಿದ್ದೀವಿ ನಾವು.
ಅಂದರೆ ನಿಮ್ಮ ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ ಸೋಲಿನ ಒಂದು ಮೊದಲೇ ಹೇಳ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಕೆಲವು ಅಭಿಪ್ರಾಯಗಳು ಬಂದಾಗ, ಕೆಲವು ಮಾತುಗಳು ಬಂದಾಗ ಯಾವುದೋ ಒಂದು ಎಕ್ಸ್ಪ್ರೆಷನ್ ಮಾಡೋತ್ನಾಗ ಏನೋ ಒಂದು ವಿಚಾರಗಳನ್ನ ಹೇಳಿರ್ತಾರೆ. That's not good. ನಾವು ಗೆದ್ದಿದ್ದೀವಿ.
ಇದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅಬಕಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರವರ ಮನದಾಳದ ಮಾತು.